ಎಲ್ಲರೂ ಕೂಡ ರಾಜ್ಯದ ಮೂಲೆ ಮೂಲೆಯಿಂದ ಹೋರಾಟಕ್ಕೆ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಕೈ ಮುಗಿದು ನಾನು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇದು ನಮ್ಮ ಹೋರಾಟದ ಪ್ರಾರಂಭ, ಇದು ಅಂತ್ಯ ಅಲ್ಲ ಅಂತ. ಈಗ ಬೆಳಗ್ಗೆಯಿಂದ ಹೋರಾಟ ಮಾಡಿದ್ದೀವಿ. ರಾಜ್ಯದ ಎಲ್ಲ ಕಡೆಯಿಂದ ನೀವು ಬಂದಿದ್ದೀರಿ. ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸಿ ಈಗ ಒಬ್ಬ ಮಿನಿಸ್ಟರ್ನ ಮನವಿ ಸ್ವೀಕಾರ ಮಾಡಲಿಕ್ಕೆ ನಮ್ಮ ಹತ್ರ ಕಳಿಸ್ಕೊಡ್ತಾ ಇದ್ದಾರೆ. ನಮ್ಮ ಹೋರಾಟ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಇದೆ ಅಂತ ಹೇಳಿ ಸರ್ಕಾರಕ್ಕೆ ಈಗ ಗೊತ್ತಾಗಿದೆ. ಈಗ ನೀವೆಲ್ಲರೂ ಕೂಡ ಮುಂದಿದ್ದು ನಾವು ಏನು ಸ್ವಾಮೀಜಿಯವರು ಸ್ವಾಮೀಜಿಯವರು ನೀವೆಲ್ಲರೂ ಕೂಡ ಈಗ ಸ್ವಾಮೀಜಿಯವರ ಜೊತೆಗೆ ನಾವು ತೀರ್ಮಾನವನ್ನು ಮಾಡಿ ಸ್ವಾಮೀಜಿಯವರ ಜೊತೆಗೆ ಸಮಾಜದ ಮುಖಂಡರ ಜೊತೆಗೆ ಮಾಡಿ ಮುಂದೆ ನಮ್ಮ ಹೋರಾಟ ಯಾವ ರೀತಿ ಇರಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ನಾವು ಹೆಜ್ಜೆಯನ್ನ ಇಡೋಣ. ಈಗ ಈಗ
ಹಲೋ
ಕೂಡ್ಕೊಂಡು ರೋಡೆ ಬರ್ಕೋ ಎಂ ಡಿ
ಹಲೋ, ಒಬ್ರು ಆಯ ಒಬ್ರು p Rajiv ಮಾತಾಡ್ತಾರೆ. वो पार्किंग छक छोकरो.
ಒಂದ್ ಸ್ವಲ್ಪ ಬೇರೆ ಮೈಕ್ ಆಗಲ್ವಾ?
ಒಬ್ರು ಈ ಭಾಷಣ ಮುಗ್ದ ಒಬ್ರ.
ಆಗ್ತಾ ಇಲ್ಲ. ಅಪ್ಪ,
ಹಾ
ಪೊಲೀಸ್ ಅಧಿಕಾರಿಗಳಲ್ಲಿ ನನ್ನ ಮನವಿ ಇದೆ.
ಹಾ ಹಾ ಸರಿ. ಆಮೇಲೆ ಕಾಳು ಆನಕ್ಕಂತ.
ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ನನ್ನ ತಾಯಂದ್ರನ್ನ ಪ್ರಿವೆಂಟಿವ್ ಅರೆಸ್ಟ್ ಮಾಡಿದ್ದೀರಿ. ಆನಂತರ ಹದಿನೈದು ಇಪ್ಪತ್ತು ಮುಖಂಡರನ್ನ ಅರೆಸ್ಟ್ ಮಾಡಿದ್ದೀರಿ. ಸೊ ಆ ಪ್ರಿವೆಂಟಿವ್ ಅರೆಸ್ಟ್ ಏನ್ ಮಾಡಿದ್ದೀರಿ ಅದನ್ನ ತಕ್ಷಣ ನೀವು ಸೂಚನೆಯನ್ನ ಕೊಟ್ಟು ಅವರು ಇದೇ ಫ್ರೀಡಂ ಪಾರ್ಕಿಗೆ ನಿಮ್ಮ ಬಸ್ನಲ್ಲೇ ಅವರನ್ನ ಗೌರವದಿಂದ ತಂದು ಬಿಡಬೇಕು ಅಂತ ಹೇಳಿ ನಿಮ್ಮ ಈಗಲೇ ತಾವು ಸೂಚನೆಯನ್ನ ಕೊಟ್ಬಿಡಿ. ನನಗೆ ಅಲ್ಲಿಂದ ಬಂದಿದ್ದು ಇಲ್ಲ, ನಮ್ಮನ್ನ ಗೌರವದಿಂದ ವಾಪಸ್ ಕರ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ಮಾಹಿತಿ ಬರಬೇಕು, ತಕ್ಷಣ ನಾನು ಫೋನ್ ರಿಸೀವ್ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಹತ್ರ ಮನವಿಯನ್ನ ಮಾಡ್ತಾನೆ. ಏನು ಈ ಸರ್ಕಾರ ಸಂವಿಧಾನ ವಿರೋಧವಾಗಿ ಏನು ತೀರ್ಮಾನ ತಗೊಂಡಿದೆ, ಸಂವಿಧಾನ ವಿರೋಧವಾಗಿ ಒಳ ಮೀಸಲಾತಿಯನ್ನ ಕಡಿಮೆ ಮಾಡಿ ಬಂಜಾರ, ಬೋವಿ, ಕೋಚ, ಕೊರವ ಈ ಸಮಾಜಕ್ಕೆ ಅನ್ಯಾಯ ಮಾಡಿರೋದನ್ನ ನಾವು ಒಪ್ಪೋದಿಲ್ಲ ಅಂತ ಹೇಳಿ ನಮ್ಮ ಘೋಷಣೆಯನ್ನ ಮಾಡ್ತೇವೆ. ಈಗ ಎಸ್, ಇಲ್ಲ ಇಲ್ಲ, ನಾನು ಅಲ್ಲಿಂದಾನೇ ಬಂದಿದ್ದೀನಿ, ಎಲ್ಲ ಶಾಂತಿರಿ. ಯಾರ್ಯಾರು ನನ್ನ ಜೊತೆಗೆ ಅರೆಸ್ಟ್ ಆಗಿ ಹೋಗಿದ್ರು ಅವ್ರು ಎಲ್ಲರೂ ಬಂದಿದ್ದಾರೆ, ಅದಕ್ಕೆ ನೀವೆಲ್ಲರೂ ಚಪ್ಪಾಳೆ ತಟ್ಟಬೇಕು ಅಂತ. ನಮ್ಮ ಸರ್ಕಾರ ನಮ್ಮ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸಿ ಮಾನ್ಯ ಮಿನಿಸ್ಟರ್ ಅವರನ್ನ, ಮಾನ್ಯ ಮಂತ್ರಿಗಳನ್ನ ಇಲ್ಲಿಗೆ ಕಳಿಸಿದ್ದಾರೆ. ಹಾಗಾಗಿ ಇವತ್ತಿನ ದಿನ ಮಾನ್ಯ ಸಚಿವರಿಗೆ ನಾವು ಮನವಿಯನ್ನ ಕೊಟ್ಟು ಸರ್ಕಾರ ಏನು ತೀರ್ಮಾನ ತಗೊಳುತ್ತೆ, ಸಚಿವರಿಗೆ ಮನವಿಯನ್ನ ಇವತ್ತು ಕೊಟ್ಟು ಸರ್ಕಾರಕ್ಕೆ ಗಡುವು ಕೊಟ್ಟು ಸರ್ಕಾರ ಏನು ತೀರ್ಮಾನ ತಗೊಳುತ್ತೆ ಅನ್ನೋದನ್ನ ಒಂದು ವಾರದವರೆಗೆ ನಾವು ಕಾದು ನೋಡೋಣ. ಒಂದು ವಾರದವರೆಗೆ ನಮ್ಮ ಪರವಾದಂತಹ ತೀರ್ಮಾನ ತಗೊಳ್ಳಿಲ್ಲ ಅಂದ್ರೆ
राजू देख, राजू देख, राजू।
ಇವತ್ತು ಸರ್ಕಾರಕ್ಕೆ ನಾವು ಮನವಿಯನ್ನ ಕೊಟ್ಟು ಒಂದು ವಾರದವರೆಗೆ ನಾವು ಶಾಂತ ರೀತಿಯಿಂದ ಸರ್ಕಾರ ಏನು ತೀರ್ಮಾನ ತಗೊಳುತ್ತೆ ಅಂತ ಕಾಯೋಣ. ನಮ್ಮ ಪರವಾದ ತೀರ್ಮಾನ ತಗೊಳ್ಳಿಲ್ಲ ಅಂದ್ರೆ ಮುಂದಿನ ಹೋರಾಟಕ್ಕೆ ಮತ್ತೆ ಕರೆ ಕೊಡ್ತಾರೆ. ಹಾಗಾಗಿ ಇವತ್ತು ಎಲ್ಲ ನಮ್ಮ ಪಕ್ಷದ ಶಾಸಕರಿದ್ದಾರೆ, ಸ್ವಾಮೀಜಿ ಅವರಿದ್ದಾರೆ. ಸ್ವಾಮೀಜಿ ಅವರು ನಮ್ಮ ಪಕ್ಷದ ಶಾಸಕರು, ನಮ್ಮ ಸಮಾಜದ ಶಾಸಕರು, ಎಲ್ಲ ಪರಮ ಪೂಜ್ಯರು ಮಾನ್ಯ ಸಚಿವರಿಗೆ ಮನವಿಯನ್ನ ಕೊಡಬೇಕು. ಎಲ್ಲಿದ್ಯಾ ಶಿವು ಮನವಿ? ಶಿವು ಅಲ್ಲಿದ್ಯಪ್ಪ? ಆ ಮನವಿ ಮಾನ್ಯ ಸಚಿವರಿಗೆ ಕೊಟ್ಟು ಒಂದು ವಾರದವರೆಗೆ ನಾವು ನೋಡಿ, ಒಂದು ವಾರದಲ್ಲಿ ನಮ್ಮ ಪರವಾಗಿ ತೀರ್ಮಾನ ತಗೊಳ್ಳಿಲ್ಲ ಅಂದ್ರೆ ಇದಕ್ಕಿಂತಲೂ ದೀರ್ಘವಾದ ಹೋರಾಟವನ್ನ ನಾವು ಮಾಡ್ತೇವೆ ಅಂತ ಹೇಳಿ ಘೋಷಣೆಯನ್ನು ಮಾಡ್ತಾರೆ.
ಏ ರೇದ್ ರೇದ್, ಒಳ್ಳೇದು ಒಳ್ಳೇದು ಹುಲಿ. ರೇದ್ ರೇದ್, ಸ್ವಲ್ಪ ಸಾಂಬಳ ಸಾಂಬಳ ಗಪ್ರ.
ಈಗ ಈಗ ಮನವಿಯನ್ನ ಕೊಟ್ಟ ಮೇಲೆ ಬೆಳಿಗ್ಗೆ ಏ ಬರಾತಿ ಕೈ ಉತ್ತಾರನ್ ಗೀತ ತಮನು ಕೈ ಬಸ್ ಉತ್ತಾರನ್ ಗೀತ वो सेट ಬಸ್ ಅಡ್ಡ ದಾಟಣಿ ತಮನು ಚಡಾಯಣ ಸಾಪ್ಸ ಶಾಂತವಾಗಿ ಸಿಕ್ಕಿ ಹತ್ತಗಳನ್ನು ಸರ್ಕಾರ ಅಪರ ಪರವಾಗಿ ತೀರ್ಮಾನ ನಿಧಿ ಕೊನಿಕಟ್ಟು ಏರ್ತೀವಿ ಉಗ್ರ ಹೋರಾಟ आपण करेल. ಈಗ ಮಾನ್ಯ ಸಚಿವರು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಲಿಕ್ಕೆ ಬಂದಿದ್ದಾರೆ. ನಿಮ್ಮ ಎಲ್ಲರ ಪರವಾಗಿ ಅವರಿಗೆ ಮನವಿಯನ್ನ ಕೊಡ್ತಾ ಇದ್ದಾರೆ. ಇವತ್ತಿನ ಹೋರಾಟ ಇವತ್ತಿನ ಹೋರಾಟ ಮನವಿ ಕೊಡೋದರ ಮೂಲಕ ಅಂತ್ಯ ಆಗತ್ತೆ. ಒಂದು ವಾರದ ಗಡುವನ್ನು ಮೀರಿದ ಮೇಲೆ ಬಂಜಾರ ಭೋವಿ ಕೋಚ ಕುಟುಂಬ ಮತ್ತೆ ತೀರ್ಮಾನ ತಗೊಳ್ತೇವೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಸಮಾಜದ ಪ್ರಮುಖರು ಮಾನ್ಯ ರಾಮಲಿಂಗಾರೆಡ್ಡಿ ಅವರಿಗೆ ಮನವಿಯನ್ನ ಕೊಡ್ತಾ ಇದ್ದಾರೆ. ಸನ್ಮಾನ್ಯ ಕೃಷ್ಣ ನಾಯಕ ಶಾಸಕರು, ಡಾಕ್ಟರ್ ಚಂದ್ರಮೌಳಿ ಶಾಸಕರು, ಸಿದ್ದಲಿಂಗ ಬಾಪು, ಸರ್ದಾರ್ ಸೇವಾಲಾಲ್ ಬಾಪು, ಶಿವಪ್ರಕಾಶ್ ಮನ್ನ, ಎಲ್ಲ ಸ್ವಾಮೀಜಿಯವರು, ದೇವಾನಂದ ಎಲ್ಲ ಮಹಾರಾಜರು ಮನವಿಯನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಸಚಿವರು ಎರಡು ಮಾತು ಹೇಳಬೇಕು ಅಂತ ಅವರಲ್ಲಿ ವಿನಂತಿಯನ್ನು ಮಾಡ್ತಾರೆ.